ಜಿಲ್ಲೆಯಾದ್ಯಂತ ಏಕಕಾಲಕ್ಕೆ ನಾವು ಮನೆ ಮನೆಗೆ ಪೊಲೀಸ್ ಅಂತಕ್ಕಂತಹ ಒಂದು ಹೊಸ ವಿನೂತನವಾಗಿರ್ತಕ್ಕಂತಹ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಾ ಇದ್ದೀವಿ. ಈ ಕಾರ್ಯಕ್ರಮ ನಮ್ಮ ಸೀನಿಯರ್ ಪೊಲೀಸ್ ಆಫೀಸರ್ಸ್ ಕಾನ್ಫರೆನ್ಸ್, ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಮಾನ್ಯ ಗೃಹ ಮಂತ್ರಿಗಳು ಏನು ಸೀನಿಯರ್ ಆಫೀಸರ್ಸ್ ಕಾನ್ಫರೆನ್ಸ್ ಅಲ್ಲೇ ಮಾಡಿ ನಮಗೆ ಸಭೆಯನ್ನು ನಡೆಸಿದ್ರು. ಆ ದಿನ ಅಲ್ಲಿ ಉದ್ಯುಕ್ತವಾಗಿ ಅದಕ್ಕೆ ಚಾಲನೆಯನ್ನು ಕೊಟ್ಟಿದ್ರು. ಸೊ ಆ ನಿಟ್ಟಿನಲ್ಲಿ ನಮ್ಮ ತಯಾರಿಗಳನ್ನೆಲ್ಲ ಮಾಡಿಕೊಂಡು ನಾವು ಇವತ್ತಿನ ದಿನ ಚಿಕ್ಕಮಗಳೂರು ಜಿಲ್ಲೆಯಾದ್ಯಂತ ಒಟ್ಟಿಗೆ ಏಕಕಾಲಕ್ಕೆ ಈಗ ಸಂಜೆ 4:30ರಿಂದ 5 ಗಂಟೆ ಮಧ್ಯದಲ್ಲಿ ಮನೆ ಮನೆಗೆ ಪೊಲೀಸ್ ಅಂತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ನಾವು ಚಾಲನೆ ಕೊಡ್ತಕ್ಕಂಥದ್ದು ಎಲ್ಲ ಬೀಟ್ಗಳಲ್ಲಿ ಸಿಬ್ಬಂದಿಗಳ ಜೊತೆ ಅಧಿಕಾರಿಗಳು ಸಹ ಹೋಗಿ ಆ ಬೀಟಲ್ಲಿರ್ತಕ್ಕಂಥ ಯಾರು ಬೀಟ್ ಅಧಿಕಾರಿ, ಪೊಲೀಸ್ ಅಧಿಕಾರಿ ಇರ್ತಾರೆ, ನಮ್ಮ ಸಿಬ್ಬಂದಿ ಇರ್ತಾರೆ, ಅವ್ರ ಜೊತೆಗೆ ಮನೆ ಮನೆಗೆ ತೆರಳಿ ಆ ಬೀಟ್ ಸಿಬ್ಬಂದಿಯ ಒಂದು ವಿಸಿಟಿಂಗ್ ಕಾರ್ಡನ್ನು ಕೊಟ್ಟು ಮನೆ ಮನೆಗೆ ಪೊಲೀಸ್ ಈ ಕಾರ್ಯಕ್ರಮದ ಬಗ್ಗೆ ಅವರಿಗೆ ಮಾಹಿತಿಯನ್ನು ನೀಡಿ ಅವರ ಸಹಕಾರವನ್ನು ಕೋರ್ತಕ್ಕಂತಹ ಒಂದು ಕಾರ್ಯಕ್ರಮ. ಈಗ ಆಲ್ರೆಡಿ ತಮಗೆಲ್ಲರಿಗೂ ಗೊತ್ತಿದೆ, ಪೊಲೀಸರು ಬೀಟನ್ನು ನಿಭಾಯಿಸ್ತಾರೆ. ಆ ಬೀಟನ್ನು ನಿಭಾಯಿಸಬೇಕಾದ್ರೆ ಒಂದೊಂದು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರದೇಶಗಳನ್ನ ಬೀಟ್ಗಳನ್ನಾಗಿ ನಾವು ಪರಿವರ್ತನೆ ಮಾಡಿ ಆ ಪ್ರತಿಯೊಂದು ಬೀಟಿಗೆ ಇಬ್ಬಿಬ್ರು ಸಿಬ್ಬಂದಿಗಳು ಅಂತ ಹೇಳಿ ನೇಮಿಸಿ ಆ ಇಬ್ಬರು ಸಿಬ್ಬಂದಿಗಳು ಆ ಬೀಟಲ್ಲಿರ್ತಕ್ಕಂತಹ ಎಲ್ಲ ಕೆಲಸ ಕಾರ್ಯಗಳನ್ನು ನಿರ್ವಹಿಸ್ತಾ ಬಂದಿದ್ದಾರೆ. ಬಟ್ ಇದರಲ್ಲಿ ಏನಾಗಿತ್ತು, ಇಲ್ಲಿವರೆಗೆ ಪೊಲೀಸಿಂಗ್ ಹೇಗಿತ್ತು ಅಂದ್ರೆ ನಾವು ರಿಯಾಕ್ಟಿವ್ ಪೊಲೀಸಿಂಗ್ ಇತ್ತು. ರಿಯಾಕ್ಟಿವ್ ಪೊಲೀಸಿಂಗ್ ಅಂದ್ರೆ ದೂರುಗಳನ್ನು ನೀಡಿದಾಗ, ಅಹವಾಲುಗಳನ್ನು ನೀಡಿದಾಗ, ಸಮಸ್ಯೆ ಇದೆ ಅಂದಾಗ ಮಾತ್ರ ನಾವು ಅಲ್ಲಿ ಹೋಗಿ ಅಥವಾ ಅವರು ಬಂದಾಗ ನಮ್ಮ ಹತ್ರ ಅಳಲನ್ನು ತೊಳ್ಕೊಂಡಾಗ ಆ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ತಕ್ಕಂಥದ್ದು ಅದನ್ನ ಮಾಡ್ತಾ ಇದ್ವಿ. ಇದಕ್ಕೆ ನಾವು ರಿಯಾಕ್ಟಿವ್ ಪೊಲೀಸಿಂಗ್ ಅಂತ ಹೇಳ್ತೀವಿ. ಅಂದ್ರೆ ಪ್ರತಿಕ್ರಿಯೆ ಸೇವೆ. ಯಾರು ನಮಗೆ ಅಹವಾಲುಗಳನ್ನು ಕೊಡ್ತಾರೆ, ದೂರುಗಳನ್ನು ಕೊಡ್ತಾರೆ, ಅದರ ಬೇಸಸ್ ಮೇಲೆ ನಾವು ಸೇವೆಯನ್ನು ಸಲ್ಲಿಸ್ತಕ್ಕಂಥದ್ದು ರಿಯಾಕ್ಟಿವ್ ಪೊಲೀಸಿಂಗ್, ಪ್ರತಿಕ್ರಿಯೆ ಸೇವೆ ಅಂತ ಇತ್ತು. ಆದ್ರೆ ಈಗ ಮನೆ ಮನೆಗೆ ಪೊಲೀಸ್ ಈ ಕಾರ್ಯಕ್ರಮದಿಂದ ಏನಾಗುತ್ತೆ, ಇನ್ ಮುಂದೆ ನಾವು ಪ್ರೊಯಾಕ್ಟಿವ್ ಪೊಲೀಸಿಂಗ್ ಮಾಡ್ತೀವಿ. ಪ್ರೊಯಾಕ್ಟಿವ್ ಪೊಲೀಸಿಂಗ್ ಅಂದ್ರೆ ಸಕ್ರಿಯ ಸೇವೆ. ಸಕ್ರಿಯ ಸೇವೆ ಅಂದ್ರೆ ನಾವೇ ಜನರ ಬಳಿಗೆ ಹೋಗಿ, ಮನೆ ಮನೆಗೆ ಹೋಗಿ, ಮನೆಯಲ್ಲಿ ಅವರಿಗೆ ಇರ್ತಕ್ಕಂಥ ಸಮಸ್ಯೆಗಳು, ಅದು ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಸಂಬಂಧಪಟ್ಟಿದ್ದ ಇರಲಿ ಅಥವಾ ಬೇರೆ ಸಮಸ್ಯೆಗಳೇ ಇರಲಿ, ಸೊ ಆ ಬೀಟಲ್ಲಿರ್ತಕ್ಕಂಥ ಎಲ್ಲ ಮನೆಗಳಿಗೆ ಪೊಲೀಸ್ ಅಧಿಕಾರಿ ಸಿಬ್ಬಂದಿಗಳು ಹೋಗಿ ಅಲ್ಲಿ ಏನ್ ಸಮಸ್ಯೆಗಳಿದೆ ಅಂತಕ್ಕಂಥದ್ದನ್ನ ಅವ್ರಿಗೆ ಕೇಳಿ, ಅವ್ರಿಗೆ ಕೆಲವೊಂದು ಅಪರಾಧಗಳ ಬಗ್ಗೆ, ಕಾನೂನು ಸುವ್ಯವಸ್ಥೆ ಬಗ್ಗೆ, ಕೆಲವೊಂದು ಕಾನೂನುಗಳ ಬಗ್ಗೆ ಅರಿವನ್ನು ಮೂಡಿಸಿ ಅವರ ಸಮಸ್ಯೆಗಳನ್ನ ಆಲಿಸಿ ಆ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಂಡು, ಅದು ನಮ್ಮ ಇಲಾಖೆದಾದ್ರೆ ನಾವು, ಬೇರೆ ಇಲಾಖೆದಾದ್ರೆ ಬೇರೆ ಇಲಾಖೆಯವರಿಗೆ ಪತ್ರ ವ್ಯವಹಾರ ಮಾಡಿ ಒಂದು ಅವರ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ತಕ್ಕಂತಹ ಒಂದು ಸೇವೆ ಇದು. ನಾನು ಈಗ ಆಲ್ರೆಡಿ ಹೇಳಿದಾಗೆ ಪ್ರೊಆಕ್ಟಿವ್ ಪೊಲೀಸಿಂಗ್, ಪ್ರೊಆಕ್ಟಿವ್ ಸೇವೆ ಅಂದ್ರೆ ಸಕ್ರಿಯ ಸೇವೆ. ಸೊ ನಾವು ಈಗ ಪ್ರತಿಕ್ರಿಯೆ ಸೇವೆಯಿಂದ ಸಕ್ರಿಯ ಸೇವೆದೆಡೆಗೆ ನಾವು ಮಾಡ್ತಾ ಇದ್ದೇವೆ. ರಿಯಾಕ್ಟಿವ್ ಪೊಲೀಸಿಂಗ್ ಇಂದ ಪ್ರೊಆಕ್ಟಿವ್ ಪೊಲೀಸಿಂಗಿಗೆ ನಾವು ಶಿಫ್ಟ್ ಆಗ್ತಾ ಇದ್ದೇವೆ. ಸೊ ಇದು ಸಮುದಾಯದಲ್ಲಿರ್ತಕ್ಕಂಥ ಜನರನ್ನ ಎಲ್ಲರನ್ನೂ ಒಗ್ಗೂಡಿಸಿಕೊಂಡು ಪೊಲೀಸರ ಜೊತೆ ಸಮುದಾಯದತ್ತ ಪೊಲೀಸ್, ಕಮ್ಯುನಿಟಿ ಪೊಲೀಸಿಂಗ್ ಅಂತ ಹೇಳ್ತೀವಿ. ಅದರದ್ದು ಒಂದು ಪ್ರಮುಖ ಭಾಗವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಮನೆ ಮನೆಗೆ ಪೊಲೀಸ್ ಆಗಿದೆ. ಸೊ ಇದರಲ್ಲಿ ನಾವು ಆಲ್ರೆಡಿ ಎಕ್ಸಿಸ್ಟಿಂಗ್ ಬೀಟ್ ಏನಿದೆ, ಬೀಟ್ ವ್ಯವಸ್ಥೆ ಇದೆ, ಅದರಲ್ಲಿ ಇರ್ತಕ್ಕಂಥ ಎಲ್ಲಾ ಮನೆಗಳನ್ನ ಲಿಸ್ಟ್ ಔಟ್ ಮಾಡ್ಕೊಂಡಿದ್ದೀವಿ. ಆ ಎಲ್ಲಾ ಮನೆಗಳು, ಆ ಮನೆಗಳನ್ನ 50 50 ಮನೆಗಳಾಗಿ ಒಂದೊಂದು ಗುಂಪುಗಳನ್ನಾಗಿ ಮಾಡಿದ್ದೀವಿ, ಕ್ಲಸ್ಟರ್ ಅನ್ನ ಮಾಡಿದ್ದೀವಿ. 50 ಮನೆಗಳನ್ನ ಗುಂಪುಗಳನ್ನಾಗಿ ಮಾಡಿ ನಮ್ಮ ಪ್ರತಿ ಸಾರಿ ಬೀಟ್ ಸಿಬ್ಬಂದಿ ಹೋದಾಗ ಆ ಎಲ್ಲಾ ಮನೆಗಳಿಗೆ ಅವರು ಹೋಗಿ ಅವರ ಏನು ಅಹವಾಲುಗಳನ್ನ, ಅವ್ರಿಗೆ ಸಮಸ್ಯೆ ಇರ್ತಕ್ಕಂಥದನ್ನ ಆಲಿಸಿ ಆ ರಿಜಿಸ್ಟರ್ ಅಲ್ಲಿ ನಮೂದು ಮಾಡಿ ಮುಂದಿನ ದಿನಗಳಲ್ಲಿ ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ತಕ್ಕಂಥದ್ದು. ಅದು ಬೇರೆ ಇಲಾಖೆ ಆದ್ರೆ ಬೇರೆ ಬೇರೆ ಇಲಾಖೆಯವರಿಗೆ ಪತ್ರ ವ್ಯವಹಾರ ಮಾಡ್ತಕ್ಕಂತಹ ಒಂದು ಕಾರ್ಯವನ್ನ ಮಾಡ್ತಾರೆ. ಇದರಲ್ಲಿ ಈಗ ಒಂದನೇ ಫೇಸ್ ಅಲ್ಲಿ ನಾವು ಈಗ ಆಲ್ರೆಡಿ ಹೇಳಿದಾಗೆ ನಮ್ಮ ಜಿಲ್ಲೆಯಲ್ಲಿ, ಚಿಕ್ಕಮಗಳೂರು ಜಿಲ್ಲೆಯಲ್ಲಿ 368 ಪೊಲೀಸ್ ಬೀಟ್ಗಳಿದೆ. 368 ಪೊಲೀಸ್ ಬೀಟ್ಗಳಿದೆ. ಆ ಎಲ್ಲಾ ಪೊಲೀಸ್ ಬೀಟ್ ವ್ಯವಸ್ಥೆಯಲ್ಲಿ ಎಲ್ಲಾ ಬೀಟ್ಗಳಿಗೆ ನಾವು ಸಿಬ್ಬಂದಿಗಳನ್ನ ಆಲ್ರೆಡಿ ನೇಮಿಸಾಗಿದೆ. ಎಲ್ಲರಿಗೂ ಬೀಟಿಗೆ ಸಿಬ್ಬಂದಿಗಳು, ಬೀಟ್ ಸಿಬ್ಬಂದಿಗಳು, ಅಧಿಕಾರಿಗಳನ್ನ ನೇಮಿಸಿದ್ದೇವೆ. ಈಗ ಏನು ಅಂದ್ರೆ, ಇದರಲ್ಲಿ ಮನೆ ಮನೆಗೆ ಪೊಲೀಸಲ್ಲಿ ಆ ಬೀಟಲ್ಲಿ ಇರ್ತಕ್ಕಂಥ ಮನೆಗಳು, ಮನೆ ಅಂದ್ರೆ ಎಲ್ಲ ಬಂತು. ಮನೆ ಅಂದ್ರೆ ಮನೆ ಇರ್ಬೋದು, ಶಾಪ್ಸ್ ಇರ್ಬೋದು, ಅಂಗಡಿಗಳು, ಇದು ಏನು ರಿಲಿಜಿಯಸ್ ಪ್ಲೇಸಸ್ ಇರ್ಬೋದು, ಅದು ಏನೇ ಇರಲಿ, ಯಾವುದೋ ಒಂದು ಸ್ಕೂಲ್ ಇರಲಿ, ಏನೇ ಇರಲಿ, ಒಟ್ಟಾರೆ ಅದು ಒಂದು ನಮಗೆ ಅದು ಒಂದು ಸಂಸ್ಥೆ, ಅದು ಯಾವುದೇ ಇರಲಿ, ಅದಕ್ಕೆ ಮನೆನೇ ಅಂತ ನಾವು ಹೇಳ್ತೀವಿ. ಮನೆ ಮನೆಗೆ ಪೊಲೀಸ್ ಅಂತಕ್ಕಂಥದ್ರಲ್ಲಿ ಆ ಎಲ್ಲ ಮನೆಗಳನ್ನ ಅಥವಾ ಎಸ್ಟಾಬ್ಲಿಷ್ಮೆಂಟ್ಸ್ ಗಳನ್ನ, ರಿಲಿಜಿಯಸ್ ಪ್ಲೇಸಸ್ ಗಳನ್ನ ನಾವು ಮ್ಯಾಪಿಂಗ್ ಮಾಡಿದೀವಿ. ಮ್ಯಾಪಿಂಗ್ ಮಾಡಿ ಈಗ ಬೀಟ್ ಸಿಬ್ಬಂದಿ ಹೋದಾಗ ಏನಾಗ್ತಿತ್ತು, ಮುಂಚೆ ಬೀಟಿಗೆ ಹೋಗ್ತಿದ್ರು, ಅಲ್ಲಿ ಕೆಲವೊಬ್ರು ಯಾರು ಪ್ರಮುಖರು ಇರ್ತಾರೆ ಅವ್ರ ಜೊತೆ ಮಾತಾಡ್ತಿದ್ರು, ಏನಾದ್ರು ಸಮಸ್ಯೆ ಇದೆ ಅಂತ ಕೇಳ್ತಿದ್ರು, ಬರ್ತಿದ್ರು. ಈಗ ಹಾಗೆ ಇಲ್ಲ. ಅವ್ರು ಬೀಟಿಗೆ ಸಿಬ್ಬಂದಿಗಳು ಹೋದಾಗ ಅಲ್ಲಿ ಬೀಟಲ್ಲಿರ್ತಕ್ಕಂಥ 50 ಮನೆಗಳ ಗುಂಪನ್ನ ಆರಿಸಿಕೊಂಡು ಆ 50 ಮನೆಗಳಿಗೆ ವಿಸಿಟ್ ಮಾಡೋದು.